ಆತ್ಮೀಯರೇ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಕೇಳಿದರೂ ಸಾವಿನ ಕಾರಣ heart attack, heart attack, heart attack. ಈ ಹಾರ್ಟ್ ಅಟ್ಯಾಕ್ ಅನ್ನೋದು ಮನುಷ್ಯನಿಗೆ ಮಾತ್ರ ಏಕೆ ಬರ್ತಾ ಇದೆ, ಪ್ರಾಣಿಗಳಿಗೆ ಏಕೆ ಬರ್ತಾ ಇಲ್ಲ? ಈ ಒಂದು ಪ್ರಶ್ನೆ ನಮ್ಮನ್ನೆಲ್ಲರೂ ಕಾಡಿಸುತ್ತೆ. ದೇವರು ಭಾಳ ಬುದ್ಧಿವಂತ ಅಂತ ಕಾಣಿಸುತ್ತೆ. ಆದ್ದರಿಂದಲೇ ಮನುಷ್ಯನಿಗೆ ಬೇರೆ, ಪ್ರಾಣಿ ಪಕ್ಷಿಗಳಿಗೆ ಬೇರೆ ಬಯೋಕೆಮಿಕಲ್ ಆ್ಯಕ್ಟಿವಿಟೀಸನ್ನು ಚೇಂಜ್ ಮಾಡಿದ್ದಾನೆ. ನಾನಿವತ್ತು ನಿಮ್ಮ ಮುಂದೆ ಏನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ವಿಟಮಿನ್ C ಅಥವಾ ಆಸ್ಕಾರ್ಬಿಕ್ ಆಸಿಡ್ ಅನ್ನೋ ಒಂದು ವಿಟಮಿನ್ಸ್ ಬಗ್ಗೆ. ಪ್ರಾಣಿಗಳಲ್ಲಿ ವಿಟಮಿನ್ C ತಯಾರಿಸುವಂಥ ಶಕ್ತಿ, ಅದಕ್ಕೆ ಸಾಮರ್ಥ್ಯ ದೇವರು ಅದಕ್ಕೆ ಕೊಟ್ಟಿದ್ದಾನೆ, ಆದರೆ ಮನುಷ್ಯನಿಗೆ ಅದು ಕೊಟ್ಟಿಲ್ಲ. ಒಂದು ಸಿಕ್ಕಿ ಗೋಟ್ ಅಥವಾ ಅಸ್ವಸ್ಥ ಆಡು ದಿವಸಕ್ಕೆ ಆರು ಗ್ರಾಮಷ್ಟು ವಿಟಮಿನ್ ಸಿಯನ್ನು ಉತ್ಪಾದಿಸುತ್ತೆ. ಆದರೆ ಮನುಷ್ಯ ಒಂದು ಗ್ರಾಮಷ್ಟು ಸಹ ಉತ್ಪತ್ತಿ ಮಾಡೋಕ್ಕಾಗೋದಿಲ್ಲ. ಏಕೆಂದರೆ ಮನುಷ್ಯನಲ್ಲಿ ಎಲ್ ಗುಲಾನೋ ಗ್ಯಾಮಾ ಲ್ಯಾಕ್ಟೋನ್ ಆಕ್ಸಿಡೇಸ್ ಎಂಬ ಜೀನು ಇರೋದಿಲ್ಲ. ಅದಕ್ಕೆ ಮನುಷ್ಯ ವಿಟಮಿನ್ ಸಿಯನ್ನು ಉತ್ಪಾದಿಸೋಕ್ಕೆ ಆಗೋದಿಲ್ಲ. ಆದ್ದರಿಂದಲೇ ವಿಟಮಿನ್ ಸಿಯನ್ನು ನಾವು ಹೊರಗಡೆ ಅಂದರೆ ಎಕ್ಸ್ಟರ್ನಲ್ ಸೋರ್ಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಈ ವಿಟಮಿನ್ C ದೇಹಕ್ಕೆ ದೊರೆಯದಿದ್ದರೆ scurvy, heart attack, infection, inflammations, lack of immunity ಇಂಥದ್ರಿಂದ ಮನುಷ್ಯ ಬೇರೆ ಬೇರೆ ಕಾಯಿಲೆಗಳಿಂದ ಅವನು ಬಳಲಬಹುದು. ಆದ್ದರಿಂದಲೇ ನಾವು ವಿಟಮಿನ್ ಸಿಯನ್ನು super star of all vitamins ಅಂತ ಕರಿತೀವಿ. ಹಾಗೂ ಇದನ್ನು ಇಂಟ್ರಾವೀನಸ್ ಮೂಲಕ ಮೆಗಾಡೋಸಸ್ ಆಗಿ ಇದನ್ನು ಬೇರೆ ಬೇರೆ ಕಾಯಿಲೆಗಳಿಗೆ ನಾವು ಇದನ್ನು ಉಪಚರಿಸಬಹುದು. ವಿಟಮಿನ್ C ಸೂಪರ್ ಸ್ಟಾರ್ ಅಂತ ಏಕೆ ಕರಿತೀವಿ ಅಂದರೆ, ಇದು ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಬೇರೆ ವಿಟಮಿನ್ನ ಹಿಡಿದಿಟ್ಟುಕೊಳ್ಳೋದು ಅಂದರೆ ಪ್ರಿಸರ್ವ್ ಮಾಡಿಕೊಳ್ಳುವಂಥ ಶಕ್ತಿ ಈ ವಿಟಮಿನ್ ಸಿಗಿದೆ. ಇದರಿಂದ ಹಾರ್ಟ್ ಅಟ್ಯಾಕ್ ಹಾಗೂ ಮತ್ತಿತರ ಕಾಯಿಲೆಗಳನ್ನು ಗುಣಪಡಿಸ್ಬೋದು. ಈ ವಿಟಮಿನ್ ಸಿಯನ್ನು ಮೈಟೋಕಾಂಡ್ರಿಯಾದಿಂದ ಹಿಡಿದು ಕ್ಯಾನ್ಸರ್ವರೆಗೆ ಎಲ್ಲ ಕಾಯಿಲೆಗಳನ್ನು ಉಪಚರಿಸ್ಬೋದು. ಇದರಲ್ಲಿ ಚರ್ಮ ಕಾಯಿಲೆ, infertility, lung disease, heart disease, brain disease, diabetes, liver disease, ಹೀಗೆ ಹಲವಾರು ಕಾಯಿಲೆಗಳನ್ನು ಅಂದರೆ ಸುಮಾರು ಆರುನೂರು ಕಾಯಿಲೆಗಳನ್ನು ಒಂದೇ ಒಂದು ಸೂಪರ್ ಸ್ಟಾರ್ ವಿಟಮಿನ್ ಸಿಯಿಂದ ಗುಣಪಡಿಸ್ಬೋದು. ನಾನು ರಿಯೋಡಾನ್ ಅಕಾಡೆಮಿಯಿಂದ ತರಬೇತಿ ಪಡೆದಿದ್ದು ಸಾರ್ವಜನಿಕರಿಗೆ ಈ ವಿಟಮಿನ್ಸ್ ಟ್ರೀಟ್ಮೆಂಟನ್ನು ಪ್ರಾರಂಭಿಸಿದ್ದೇನೆ. ಈ ಮೂಲಕ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ನೀವು ಖುದ್ದಾಗಿ ಅಥವಾ ದೂರವಾಣಿ ಮೂಲಕ ಸಂಪರ್ಕಿಸಬಹುದು. ನಮ್ಮ ವಿಳಾಸ Heart Medical Centre, near Shiva Theatre, Koramangala eight block, Bangalore ninety five. ದೂರವಾಣಿ ಸಂಖ್ಯೆ nine five nine one six double three two double three. Landline ಸಂಖ್ಯೆ zero eight zero four double one four three two three two ಹಾಗೂ ಇನ್ನೊಂದು ಮೊಬೈಲ್ ಸಂಖ್ಯೆ nine zero one nine seven three three two three two. ವಂದನೆಗಳು.
ಆತ್ಮೀಯರೇ, ನಮ್ಮಿಂದ ಚಿಕಿತ್ಸೆ ಪಡೆದವರ ಇಂದಿನ ಸಮಸ್ಯೆ, ಅನುಭವ ಹಾಗೂ ಫಲಿತಾಂಶಗಳನ್ನು, ಅಂದರೆ ಪೇಷಂಟ್ ರಿವ್ಯೂ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚಿಕೊಳ್ಳಲು ಇಚ್ಛೆ ಪಡುತ್ತೇವೆ. ನೀವು ವೀಕ್ಷಿಸಲು, ಚರ್ಚಿಸಲು, ಮಾಹಿತಿ ಪಡೆಯಲು ಇಚ್ಛಿಸಿದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಬಹುದು.